ಒಂದು ಬಾಲಿಶವಾದ ಹೇಳಿಕೆ, ಅವರ ವ್ಯಕ್ತಿತ್ವವನ್ನು, ಅವರ ನಡತೆಯನ್ನು ತೋರಿಸುವಂಥ ಹೇಳಿಕೆ ನಿನ್ನೆ ಸೂರಜ್ ರೇವಣ್ಣ ಕೊಟ್ಟಿರೋಂಥ ಒಂದು ಹೇಳಿಕೆ. ಪ್ರಭಾವಿಗಳು ಏನು ಒಂದು 2-3 ಬಾರಿ ಸಚಿವರಾಗಿ, ಒಂದು 5-6 ಬಾರಿ ಶಾಸಕರಾಗಿ ಮಾತಾಡಿರ್ತಾರಲ್ಲ, ವಾಗ್ಮಿಗಳ ಥರ, ಪ್ರಭಾವಿ ಅಲ್ಲ ಮೇಧಾವಿ ರಾಜಕಾರಣಿಗಳ ಥರ ಮಾತಾಡಿದ್ದಾರೆ. ಇನ್ನು ಒಂದ್ಸಲಿ ಆಗಿರೋದು ವಿಧಾನ ಪರಿಷತ್ ಸದಸ್ಯರು. ಅಟ್ಲೀಸ್ಟ್ ನಾನು ಒಂದು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೀನಿ, ಗ್ರಾಸ್ ರೂಟಿಂದ ರಾಜಕೀಯವಾಗಿ ಬಂದಿದ್ದೀನಿ, ಇವತ್ತು MP ಆಗಿದ್ದೀನಿ. ಅವ್ರು ಏಕಾಏಕಿ ಅವರ ಕುಟುಂಬದ ಹೆಸರ ಮೇಲೆ ಅಚಾನಕ್ಕಾಗಿ ಬಂದಿರೋದು MLC ಆಗಿ ಅವರು ಏಕಾಏಕಿ ಉದ್ಭವ ರೀತಿಯಲ್ಲಿ ಎದ್ದು ಬಂದಿದ್ದು ಅವರು MLC ಚುನಾವಣೆಯಲ್ಲಿ. ಇವತ್ತವರೆಗೂ MLC ಚುನಾವಣೆ ಆಗಿದೆಯಲ್ಲ, 7 ಕ್ಷೇತ್ರದಲ್ಲಿ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ಒಂದು ಸಭೆ ಮಾಡಿದಾರಾ? ಹೇಳ್ತಿದ್ದಾರಲ್ಲ, ನನಗಂತೂ ಹೇಳ್ತಿದ್ದೀನಲ್ಲ, ಈ ಒಂದು ಬೆಳವಣಿಗೆ ಏನು ಕೊಟ್ಟಿದ್ದಲ್ಲ ವೈಯಕ್ತಿಕವಾಗಿ ಬೇಜಾರಾಗಿದೆ. ರಾಜಕೀಯವಾಗಿ ನಾವು ಅವರು ಎದುರಾಳಿ, ಯಾವುದೇ ವಿಷಯದಲ್ಲಿ ನಾನು ಬಗ್ಗೋನಲ್ಲ. ನಾನೇನು ಒಂದು ಹೋರಾಟದಿಂದ ಬಂದಿರುವಂಥವನು. ನಾನು ಬರೀ ನಮ್ಮ ತಾತನ ಹೆಸರು ಹೇಳ್ಕೊಂಡು ಕುಟುಂಬದಿಂದ ಬಂದಿರೋನಲ್ಲ. ಬರೀ ನಮ್ಮ ತಾತನ ಹೆಸರು ಹೇಳ್ಕೊಂಡು ಬಂದಿದ್ರೆ ನಾನು ಇವತ್ತು ನಿಮ್ಮ ಮುಂದೆ ಸಂಸದನಾಗಿ ಬರೋಕ್ಕಾಗ್ತಿರ್ಲಿಲ್ಲ. ಒಂದು ಹೋರಾಟ ಮನೋಭಾವದಿಂದ, ಒಂದು ಗ್ರಾಸ್ ರೂಟ್ ಏನಂತಾರೆ, ಕಷ್ಟದಿಂದ ಮೇಲೆ ಬಂದಿರುವಂಥ ವ್ಯಕ್ತಿ ನಾನು. ಅಂಥವ್ಗೆ ಹೇಳಿರೋದು ಇದು ಒಂದು ವಿಷಾದನೀಯ, ಜೊತೆಗೆ ಒಂದು ಬೇಜಾರಂತನೂ ವಿಷಯ, ಈ ಥರ ಮಾತಾಡಿದ್ದಾರೆ ಅಂತ.
ಈ ಕಡೆ ಸೆಂಟ್ರ್ ನೋಡಿ ಸರ್.
ಇದ್ದವ್ರ ಬಗ್ಗೆ ಮಾತಾಡಲಿ. ನಾವು ಗೌರವಾನ್ವಿತ ದೇವೇಗೌಡರ ಬಗ್ಗೆ ಯಾವತ್ತಾದ್ರೂ ಏನಾದ್ರು ಮಾತಾಡಿದ್ದೀವಿ? ಅವ್ರ ತಾತ ಅವ್ರ ಬಗ್ಗೆ ಇವತ್ತು ಅವ್ರ ಮೇಲೆ ತುಂಬ ಗೌರವ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ದೇವೇಗೌಡರಾಗಿರ್ಬೋದು, ಪುಟ್ಟಸ್ವಾಮಿಗೌಡರಾಗಿರ್ಬೋದು, ಶ್ರೀಕಂಠಯ್ಯ ಅವರಾಗಿರ್ಬೋದು, ಈ 3 ಜನ, ಮತ್ತು HN ನಂಜೇಗೌಡರಾಗಿರ್ಬೋದು, ಇನ್ನೂ ಹಲವಾರು ರಾಜಕಾರಣಿಗಳು ಹಿರಿಯರಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ನಮ್ಗೆ ಯಾರಿಗೂ ಅರ್ಹತೆ ಇಲ್ಲ, ನಮ್ಗೆ ಯಾರಿಗೂ ಯೋಗ್ಯತೆ ಇಲ್ಲ ಅದ್ರಗಳ ಬಗ್ಗೆ ಮಾತಾಡಲಿಕ್ಕೆ. ಆದರೆ ಏಕಾಏಕಿ ಇವರು ನಮ್ಮ ತಾತ ಅವ್ರ ಹೆಸರನ್ನ ಇವತ್ತು ನಿನ್ನೆ ತೊಗೊಂಡಿದ್ದಾರೆ, ಜೊತೆಗೆ ಯಾವುದೇ ಪುರಾವೆ ಇಲ್ಲದೆ ತೊಗೊಂಡಿದ್ದಾರೆ. ಅದು ಯಾವತ್ತಾಗಿದೆ, ಆ ನಡೆದ ಸಲ ಇವರು ಏನು ವಯಸ್ಸಲ್ಲಿದ್ದ ಅನ್ನೋದನ್ನ ನೀವು ಅವರು MLCನ ಕೇಳಬೇಕಾಗ್ತದೆ. ನೀವು ಯಾವ ವಯಸ್ಸಲ್ಲಿದ್ದು, ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾ ಅಂತ.
ರಾಜ್ಯ
ನಿಮ್ಮ ಅವರ
ಜೊತೆಗೆ ಸರ್
ರಾಜಕಾರಣದಲ್ಲಿ ಪೆನ್ ಡ್ರೈವ್ ಸಾಕಷ್ಟು ಸದ್ದು ಮಾಡ್ತಾ ಇದೆ.
ಸರ್
ಚಿಕ್ಕಪ್ಪನ ಮಕ್ಕಳನ್ನ ಪ್ರವೋಕ್ ಮಾಡಿ ಶ್ರೇಯಸ್ ಅವರ ಅಜ್ಜನೇ ಆಸಿಡ್ ಹರ್ಚಿದ್ದು ಅನ್ನುವಂಥ
ಕುತಂತ್ರ ಮಾಡಿ ಆಸಿಡ್ ಅಂತ
ಅದೆಲ್ಲ ಶುದ್ಧ. ನಾನು ಹೇಳಿದ್ನಲ್ಲ, ಇಡೀ ಜಿಲ್ಲೆಯಲ್ಲಿ ಇವೇ ಫಸ್ಟ್ ಹೇಳಿದ್ರು. ಅವ್ರ ತಂದೆ ಯಾಕೆ ಇಷ್ಟು ದಿವಸ ಏನೂ ಮಾತಾಡಿಲ್ಲ? ನಮಗೂ ಅಜ್ಜಿ ಸಮಾನರು ಅವ್ರ ಅಜ್ಜಿ, ನಮ್ಮ ಅಜ್ಜಿಯವರು ಅವ್ರ ಅಜ್ಜಿ ಎಲ್ಲ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಇದ್ದವರು. ಅವ್ರು ಯಾಕೆ ಒಂದಿನಾನು ಇದ್ರ ಬಗ್ಗೆ ನಮ್ಮ ತಾತವ್ರ ಬಗ್ಗೆ ಮಾತಾಡಿಲ್ಲ? ರೇವಣ್ಣ ಅವರೇ ಒಂದಿನಾನು ಮಾತಾಡಿಲ್ಲ ಇದ್ರ ಬಗ್ಗೆ. ಅವ್ರ ಕುಟುಂಬದವ್ರು ಯಾರು ಮಾತಾಡಿದ್ದಾರೆ? ನೀವು ನಪ್ಪ ಮೈಕ್ ಸಿಕ್ಕಿದೆ ಅಂದ್ಬಿಟ್ಟು ಜನ ಶಿಳ್ಳೆ ಹೊಡಿತಾರೆ ಅಂದ್ಬಿಟ್ಟು ಮಾತಾಡೋದ ಇದನ್ನ?
ಸರಿ, ಜೊತೆಗೆ ಪೆನ್ಡ್ರೈವ್ ಹಂಚಿ MLC ಆದವನಲ್ಲ ಅಂತ ನಿಮ್ಮ ಬಗ್ಗೆ ನೇರವಾಗಿ ಹೇಳಿರೋ,
ನಿಮ್ಮ ಅವ್ರ ತಾತನ ಥರ ಕುತಂತ್ರ ಮಾಡಿ ಪೆನ್ಡ್ರೈವ್ ಹಂಚಿ
ಈಗ ನಾನು
ಆ ಥರ MP
MLC ಅಂತ.
ಪೆನ್ ಡ್ರೈವ್ ವಿಷಯಕ್ಕೆ ಮಾತಾಡೋದೇ ಇಲ್ಲ ನಾನು.
ಆದವನಲ್ಲ ನಾನು.
ಅದರಲ್ಲಿ ಎಷ್ಟೋ ಹೆಣ್ಮಕ್ಳ ಜೀವನ ಹಾಳಾಗಿದೆ, ಎಷ್ಟೋ ಹೆಣ್ಮಕ್ಳು ಜೀವನ ಬಲಿಪಶು ಆಗಿದೆ. ಬಲಿಪಶು ಮಾಡಿದವ್ರ ಕಾರಣ ಯಾರು? ಪೆನ್ ಡ್ರೈವ್ ಸುದ್ದಿ ಮಾತಾಡ್ತಾ ಇದ್ದಾರಲ್ಲ, ಪೆನ್ ಡ್ರೈವ್ ತಯಾರಿಸಿದ್ ಯಾರು?
ಅದ್ರೊಳಗೆ ಇದ್ದು ತಯಾರಿಸಿದ್ಯಾರು? ಅದನ್ನು ಅವ್ರ ಆತ್ಮಾವಲೋಕನೆ ಮಾಡ್ಕೊಳ್ಳಿ ಫಸ್ಟು. ಆಮೇಲೆ ಇವರು ಅವ್ರು ಹಂಚಿದ್ರು ಇವ್ರು ಹಂಚಿದ್ರು ಅಂತ ಹೇಳಿ. ನಾನು ಬರೀ ಒಬ್ಬ ಸಂಸದರಾಗಿ 6 ಲಕ್ಷ ಮತ್ತು ಚಿಲ್ಲರೆ ಜನ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ಬದ್ಧತೆ, ಶ್ರೇಯಸ್ ಪಟೇಲ್ ಅವರ ಬದ್ಧತೆ, ನಮ್ಮ ತಾತ ಅವರ ಹೆಸರು ಮತ್ತು ನಮ್ಮ ಕಾರ್ಯಕರ್ತರ ಹೋರಾಟ. ಇವರು ಹೇಳ್ಬಿಟ್ಟು ಅದರಿಂದ ಗೆದ್ದು ಇದರಿಂದ ಗೆದ್ರು ಅಂತ ನಾನು ಇವ್ರಿಗೆ ಹೇಳ್ಬೋದಲ್ಲ, ಇವ್ರ ತಾತನ ಹೆಸರಿಂದ ಗೆದ್ದಿರೋದು ಅಂತ ಹೇಳಿದ್ನಲ್ಲ. ಇಡೀ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿಗೆ ಇವತ್ತಿನವರೆಗೂ ಹೋಗಿದ್ದಾರಾ? ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯತ್ ಸದಸ್ಯರು ಇಂದ ಗೆದ್ದಿರುವಂಥ ಒಂದು MLC ಅವರ ಸಾಧನೆ ಪಟ್ಟಿ ಬಿಡುಗಡೆ ಮಾಡಲಿ. ಅವ್ರ ತಾತ ಅವ್ರದ್ದು ತಂದೆದು ಬಿಟ್ಬಿಡಿ, ವೈಯಕ್ತಿಕ ಏನು ಸಾಧನೆ ಹಾಸನ ಜಿಲ್ಲೆಗೆ ಕೊಟ್ಟಿದ್ದಾರೆ MLC ಅನ್ನೋದನ್ನ ಬಹಿರಂಗ ಚರ್ಚೆಗೆ ಬರಲಿ. ನಾನು 6 ತಿಂಗಳಲ್ಲಿ ಏನು ಮಾಡಿದ್ದೀನಿ ನಾನು ಬಹಿರಂಗ ಚರ್ಚೆಗೆ ಬರ್ತೀನಿ. ನಾನು ಆಗ 6-7 ತಿಂಗಳಾಗಿದೆ. 6-7 ತಿಂಗಳಿಗೂ ಸುಮಾರು 3 ವರ್ಷ ಆಯ್ತು ನಾನು ಆಗಿ. 3 ವರ್ಷಕ್ಕೂ
ಮಕ್ಕಳು
3 ವರ್ಷ ಆಗಿದೆ ಅನ್ಕೊಂತೀನಿ ಆಗಿ. ಆ 3 ವರ್ಷಕ್ಕೂ 6 ತಿಂಗಳು ಆಗಿರೋದು ಬಹಿರಂಗ ಚರ್ಚೆಗೆ ಬರಲಿ.
ಸರ್, ಇವರು ಮಾತಾಡಿರೋದು ನಿನ್ನೆ ದಿಢೀರ್ ಯಾಕೆ ಇದ್ದಕ್ಕಿದ್ದಂಗೆ ಹೆಂಗೆ ಶುರು ಮಾಡಿದ್ದಾರೆ, ಏನಿರ್ಬೋದು ಅದ್ರ ಹಿನ್ನೆಲೆ?
ಅದೇ ಫ್ರಸ್ಟ್ರೇಷನ್ ಅಂತಾರಲ್ಲ, ಮಾನಸಿಕ ಸ್ಥಿಮತೆ ಅದು ಕಳ್ಕೊಂಡಾಗ ಹೀಗೆ ಮಾತುಗಳು ಬರ್ತದೆ. ಇದೆಲ್ಲ ಜನ ನೋಡ್ತಿದ್ದಾರೆ. ಒಂದು ಏನು ಅಂತ ಹೇಳಿದ್ರೆ ಜನ ಮುಂದಿನ ದಿನಗಳಲ್ಲಿ ಇದನ್ನ ನೋಡಿ ಬುದ್ಧಿ ಕಲಿಬೇಕು ಅನ್ನೋದು ನನ್ನ ಒಂದು ಮಾಧ್ಯಮ ಮುಖಾಂತರ ಜನರಿಗೆ ಮನವಿ.
ದ್ವೇಷ ಮಾಡೋರು ಸುಟ್ಟೋಗ್ತಾರೆ ಅಂತ.
ಮೂಡ್ಲಿಪ್ಪೆಯಿಂದ ಬೆಂಕಿ ಸ್ಟಾರ್ಟ್ ಆಗಿದೆ.
ಇಡೀ ಜಿಲ್ಲೆಗೆ ಬೆಂಕಿ ಹತ್ತಿಸ್ತಾರೆ ಅವರು. ಬರ್ಲಿ ಪಾಪ ಮೂಡ್ಲಿಪೆ ಗ್ರಾಮದವ್ರನ್ನ ಯಾಕೆ ತಗೊಂತಾರೆ ಇವರು? ಅಲ್ಲಿ ಹೋಗ್ಲಿ ಕಿತಾಪತಿ ಹಬ್ಬಿಸ್ಬಿಟ್ಟು ಬರೋದೇ ಇವರ ಒಂದು ಬುದ್ಧಿ. ಯಾವ ಊರಿಗೆ ಹೋಗ್ಲಿ ಏನಾದ್ರು ಒಂದು ಕಿತಾಪತಿ ಹಬ್ಬಿಸ್ಬಿಟ್ಟೆ ತಾನೇ ಬರೋದು ಇವರು.
ಅಲ್ಲ, ಅಧಿಕಾರಿಗಳನ್ನ ದುರ್ಬಳಕೆ ಮಾಡ್ಕೊಂಡು ಅವ್ರ ಕಾರ್ಯಕರ್ತರ ಮೇಲೆ ಇಲ್ಸಲದ ಆರೋಪಗಳು, ಕೇಸ್ಗಳು ಆಗ್ತಾ ಇದೆ, ದ್ವೇಷ ರಾಜಕಾರಣ ಮಾಡ್ತಾ ಇದೆ.
ಯಾವ ಒಂದು ಕೇಸ್ ಕೊಡಲಿ ಯಾವುದಾದ್ರೂ ಆ ಥರ ಅವ್ರ ಕಾರ್ಯಕರ್ತನ ಇಂಟೆನ್ಷನಲಿ ನಮ್ಮವರು ಇಲ್ಲ ನಮ್ಮ ಅಧಿಕಾರಿಗಳು ಆ ಥರ ಮಾಡಿದರೆ ಒಂದೇ ಒಂದು ಪುರಾವೆ ಕೊಡಲಿ, ಇವತ್ತೇ ಕೊಡಲಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನಮ್ಮ ಜಿಲ್ಲೆಯ ಅಧಿಕಾರಿಗಳು ದಕ್ಷತೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಿದ್ದಾರೆ, ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದೆ. ಅದಕ್ಕೆ ನಾವು ಬೆಂಬಲವಾಗಿ ಅಧಿಕಾರಿಗಳ ಪರ ನಿಲ್ಲಬೇಕೇ ಹೊರತು ಈ ಥರ ಯಾವ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ಒಂದು ಕೇಸ್ ಆಗಿದೆ ತೆಗೆದು ಅವರೇ ಹೇಳಿ, ಒಂದು ನೀವು ಕೇಳಬೇಕು. ಮತ್ತೆ ಸಿಕ್ಕಿದಾಗ ಯಾವ್ದಾದ್ರು ಒಂದು ಪುರಾವೆ ಕೊಡಿ, ಯಾವುದು ನಿಮ್ಮವ್ರ ಮೇಲೆ ಕೇಸ್ ಆಗಿದೆ ಅಂತ. ಅವ್ರ ಮೇಲೆ ಕೇಸ್ ಆಗಿಲ್ಲ, ಅವ್ರ ಕುಟುಂಬದವ್ರ ಮೇಲೆಲ್ಲ ಕೇಸ್ ಆಗಿದೆಯಲ್ಲ, ಏನು ಅವ್ರ ಕಡೆಯವ್ರ ಮೇಲೆ ಏನು ಕೇಸ್ ಆಗಬೇಕು, ಕುಟುಂಬದವ್ರ ಮೇಲೆಲ್ಲ ಕೇಸ್ ಆಗಿದೆಯಲ್ಲ.
ಈಗ ಸೂರಜ್ ರೇವಣ್ಣ ನಿಮ್ಮ ವಿರುದ್ಧ ನೇರವಾಗಿ ಮಾತಾಡಿದ್ದಾರೆ, ಈ ಮಾತಿಗೆ ಏನು ಹೇಳ್ತೀರಾ, ಏನು ಹೇಳ್ತೀರಾ?
ಹೇಳಿದ್ನಲ್ಲ, ಒಬ್ಬ ಮನುಷ್ಯನ ಸಂಸದನಾಗಿ ಒಬ್ಬ ಸಾಮಾನ್ಯ ಮನುಷ್ಯ ಅಂದ್ಕೊಳ್ಳಿ. ನನಗೆ ನಮ್ಮ ತಾತ ಅವರು ಸಂಸದರು ಸಚಿವರಾಗಿದ್ದರು ಅನ್ನೋದು ಬಿಟ್ಟರೆ ನನಗೆ ಬೇರೆ ಇನ್ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ. ಒಂದು ಹೋರಾಟದಿಂದ ಬಂದವನು. ಏನೋ ಏಕಾಏಕಿ ಸಂಸದ ಆಗ್ಬಿಟ್ಟು ಮುಂದಕ್ಕೆ ಇನ್ನೇನಾಗುತ್ತಾರೋ ಇನ್ನೇನು ಅನ್ನೋದು ಒಂದು ಕಳವಳ ಇರ್ಬೋದು. ಮತ್ತು ತಡ್ಕೊಳಕ್ಕಾಗಲ್ವಲ್ಲ ಹಸುವೆ, ಅದಕ್ಕೆ ಈ ಹೇಳಿಕೆ ಕೊಟ್ಟಿದ್ದಾರೆ. ಇದು ಬಾಲಿಶವಾದ ಹೇಳಿಕೆ ಮತ್ತು ಅವರ ಒಂದು ವ್ಯಕ್ತಿತ್ವ, ಆ ನಡತೆ ಆ ಮನುಷ್ಯಂದ್ರಲ್ಲಿ ತೋರಿಸ್ತದೆ. ಇದರಲ್ಲಿ
ಏನು ಸಲಹೆ ಕೊಡೋಕೆ ಇಷ್ಟಪಡ್ತಾರೆ
ಸಲಹೆ ಈಗ
ಅಲ್ಲೀಗ ಅವರಿಗೆ
ಕ್ಯಾಮ್ರಾ.
ಏನು?
ಸಲಹೆ ಹೇಳಿದ್ನಲ್ಲ, ಈಗ ನಮ್ಮ ತಾತ ಅವರು ದೈವಾಧೀನರಾಗಿದ್ದಾರೆ, ದೇವೇಗೌಡರು ನಮ್ಮ ಜೊತೆ ಈಗಿದ್ದಾರೆ. ಅವರ ಅಭಿವೃದ್ಧಿ ಆಗಿರ್ಬೋದು, ಪುಟ್ಟಸ್ವಾಮಿಗೌಡರು, ದೇವೇಗೌಡರು, ಶ್ರೀಕಂಠ ಅವರ ಅಭಿವೃದ್ಧಿ ಬಗ್ಗೆ ಮಾತಾಡಲಿಕ್ಕೆ ಯಾರಿಗೂ ನಾವು ಯಾರೂ ಅದಕ್ಕೆ ಅರ್ಹರಲ್ಲ ಅವರ ಒಂದು ರಾಜಕೀಯದಲ್ಲಿ. ಈಗ ಅವ್ರ ಕುಟುಂಬದಿಂದ ಬಂದವರು ಒಂದು ಘನತೆಗೆ ತಕ್ಕನಂಗೆ ನಡ್ಕೊಬೇಕು ಅಂತ ನಾನು ಹೇಳ್ತೀನಿ. ನನಗೆ ನಮ್ಮ ಕುಟುಂಬದಲ್ಲಿ ನಮ್ಮ ಹಂತದಲ್ಲಿ ನಾವೊಂದು ಹಂತದಲ್ಲಿ ನಮಗೆ ಕುಟುಂಬದಲ್ಲಿ ನಮ್ಮ ಬುದ್ಧಿ ಮಟ್ಟಕ್ಕೆ ನಮ್ಮನ್ನು ಬುದ್ಧಿ ಕಲಿಸಿದ್ರು. ಅದೇ ರೀತಿ ಅವ್ರ ಕುಟುಂಬದಲ್ಲಿ ಇಷ್ಟವರೆಗಾಗಲೇ ಕಳಿಸ್ಕೋಬೇಕಿತ್ತು. ಯಾಕಂತ ಹೇಳಿದ್ರೆ ಅವರು ವೈದ್ಯರಾಗಿದ್ದವರು, ವೈದ್ಯಕೀಯ ರಂಗದಲ್ಲಿದ್ದವರು. ಆದರೆ ಇಷ್ಟರ ಮಟ್ಟಿಗೆ ಸಣ್ಣತನದ ರಾಜಕಾರಣ ಮಾಡಿಕೊಂಡು ಜನರನ್ನು ಒಕ್ಕಲೆಬ್ಬಿಸೋ ಕೆಲಸವನ್ನು ಮಾಡ್ತಿದ್ದಾರೆ. ಇದನ್ನು ಜನ ಆಗಲೇ ಒಂದ್ಸಲಿ ಬುದ್ಧಿ ಕಲಿಸಿದ್ದಾರೆ, ಮುಂದಿನ ದಿನಗಳಲ್ಲಿ ಅತಿ ದೊಡ್ಡದಾಗಿ ಬುದ್ಧಿ ಕಲಿಸ್ತಾರೆ.
ಸರ್, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಪ್ರಜ್ವಲನ ಸೂರಜಣ್ಣ ಜಿಲ್ಲೆ ಜನರ ಋಣ ತೀರಿಸ್ತೀವಿ ಅಂತ ಹೇಳ್ತಾರೆ.
ಅಧಿಕಾರ ಹೇಳಿದ್ನಲ್ಲ, ಮುಂದಿನ 28ರಲ್ಲಿ ಗೊತ್ತಾಗುತ್ತಲ್ಲ ಚುನಾವಣೆಯಲ್ಲಿ ಯಾರ್ಯಾರು ಏನೇನು ಆಗ್ತಾರೆ ಏನು ಅದು ಏನು ಒಂದು 3, 4, 3, 3.5 ವರ್ಷದಲ್ಲಿ ಬರ್ತದಲ್ಲ, ಅದ್ರಲ್ಲಿ ಗೊತ್ತಾಗ್ತದಲ್ಲ 3 ವರ್ಷದಲ್ಲಿ ಯಾರು ಯಾರು ಬರ್ತಾರೆ, ಯಾರಿಗೇನು ಜನ ಆಶೀರ್ವಾದ ಮಾಡ್ತಾರೆ ಅನ್ನೋದು. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಖಂಡಿತ ನನಗೂ ಶಾಶ್ವತ ಅಲ್ಲ, ಯಾರಿಗೂ ಶಾಶ್ವತ ಅಲ್ಲ. ಮುಂದಿನ ದಿನಗಳಲ್ಲಿ ಜನ ನೋಡ್ತಾರಲ್ಲ, ಇವರನ್ನೆಲ್ಲ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ. ಇಡೀ ನಿನ್ನೆ ರಾಜ್ಯಾಂತ ಜನಗಳೇ ಇವ್ರ ಬಗ್ಗೆ ಏನು ಮಾತಾಡಿದ್ದಾರೆ ಅನ್ನೋದು ಮಾಧ್ಯಮದವ್ರಿಗೆ ಗೊತ್ತು ನೆನ್ನೆ ಒಂದು ಹೇಳಿಕೆಯಿಂದ. ಮುಂದಿನ ದಿನಗಳಲ್ಲಿ ಹೇಳಿದ್ನಲ್ಲ, ನಮ್ಮ ಪಕ್ಷ ಬಲಿಷ್ಠವಾಗಿದೆ. ನಮ್ಮ ಬರೀ ಟೀಕೆ ಟಿಪ್ಪಣಿ ಮಾಡೋದಲ್ಲ ನಮ್ಮ ಕರ್ತವ್ಯ. ನನ್ನ ಸಂಸದನಾಗಿ ಆಯ್ಕೆ ಮಾಡಿದರೆ ಅತ್ಯಂತ ಜವಾಬ್ದಾರಿ ಇದೆ. ಯಾಕಂತ ಹೇಳಿದ್ರೆ ಕಳೆದ ಅವಧಿಯಲ್ಲಿ ಏನೂ ಗುರುತಾದಂಥ ಕೆಲಸಗಳಾಗಿಲ್ಲ. ಅಟ್ಲೀಸ್ಟ್ ಈಗ ನಾನು ವಿರೋಧ ಪಕ್ಷದಲ್ಲಿದ್ದರೂ ಏನೋ ಒಂದು ಹೋರಾಟದಿಂದನಾದರೂ ನಾನು ಅಲ್ಪ ಸ್ವಲ್ಪ ಕೆಲಸ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ನಾವು ವಿರೋಧ ಪಕ್ಷದಲ್ಲಿ ಕೂತಿದ್ದೀವಿ, ನಾವು ಎಲ್ಲಿ ಕೇಂದ್ರದಲ್ಲಿ ಮಾಡ್ತಾ ಇದ್ದೀವಿ. ಅಂಥದಕ್ಕೆ ಅವ್ರು ಸಾಥ್ ಕೊಡಲಿ, ಇಲ್ಲ ಅವ್ರ ಪಾಡಿಗೆ ಅವ್ರು ಇರಲಿ. ಅದು ಬಿಟ್ಬಿಟ್ಟು ಈ ಥರ ಟೀಕೆ ಮಾಡಿಕೊಂಡು ಹಳೇದು ಯಾವುದೋ ಒಂದು ಎತ್ಕೊಂಡು ಅದಕ್ಕೆ ಯಾವುದೇ ಸಾಕ್ಷಿ ಪುರಾವೆ ಇಲ್ಲದೆ ಇರೋಂಥದ್ದನ್ನು ಎತ್ಕೊಂಡು ಒಬ್ಬ ಮೇಧಾವಿ ಒಬ್ಬ ವಾಗ್ಮಿ ಥರ ಮಾತಾಡೋದನ್ನ ಬಿಡಿ, ಅದನ್ನು ಜನ ಯಾರು ಎಂಟರ್ಟೈನ್ ಮಾಡಲ್ಲ.
ಪ್ರಜ್ವಲ್ ಪ್ರಜ್ವಲಿಸ್ತಾರ ಅಂತ ಪ್ರಜ್ವಲ್ ಸೂರಜ್ ಎಲ್ಲ
ಈಗ ಇವತ್ತು ಮಾತಾಡಿರೋದು ಸೂರಜ್, ಆ ಸೂರಜ್ ಬಗ್ಗೆ ಮಾತಾಡಿದ್ದೀನಿ ಅಷ್ಟೆ.
ಸರ್, ಈಗ ಅದು ಬಿಟ್ಟು ಸರ್, 15% ಬಸ್ ದರನ ಏರಿಕೆ ಮಾಡಿದರೆ ಭಾನುವಾರದಿಂದ ಪರಿಷ್ಕೃತ ದರ ಜಾಸ್ತಿ ಬರ್ತಿದೆ. ವಿರೋಧ ಪಕ್ಷದವರು ತೀವ್ರ ವ್ಯಾಪಕ ಟೀಕೆ ಇದು ಮಾಡಿದ್ದಾರೆ.
ಈಗ ನಿಮಗೆಲ್ಲ ಗೊತ್ತಿರೋಂಗೆ ಇಂಧನ ರೇಟ್ಸ್ ಜಾಸ್ತಿ ಆಗ್ತಾ ಇದೆ. ಮತ್ತು ಈಗ ನಮ್ಮ 7th pay commission ಅದರಲ್ಲಿ ಎಲ್ಲರಿಗೂ ವೇತನ ಜಾಸ್ತಿ ಆಗ್ತಾ ಇದೆ. ಮತ್ತು ನೌಕರರುಗಳು ಮುಷ್ಕರ ಮಾಡ್ತಿದ್ದಾರೆ. ನಮ್ಮ KSRT ಸಿಬ್ಬಂದಿ ವರ್ಗದವರು, BMTC ಅವರಾಗಿರ್ಬೋದು, ವಿವಿಧ ಸಾರಿಗೆ ಇಲಾಖೆ ನೌಕರರು, ಅದನ್ನೆಲ್ಲ ನಾವು ಸರಿದೂಗಿಸ್ಬೇಕು. ಹಾಗಾಗಿ ಜೊತೆಗೆ ನಾವು ತಾಯಂದಿರಿಗೆ ಇವತ್ತು ಉಚಿತ ಬಸ್ ಸೌಲಭ್ಯನ ಕೊಟ್ಟಿದ್ದೀವಿ, ಉಚಿತ ಗೃಹ ಏನು ಶಕ್ತಿ ಯೋಜನೆಯಲ್ಲಿ ಕೊಟ್ಟಿದ್ದೀವಿ. ಹಾಗಾಗಿ ಇದು ಸರ್ವೇ ಸಾಮಾನ್ಯ. ಈಗ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತಾ ಇದ್ದಂಗೆ ಎಲ್ಲದನ್ನು ನಾವು ಜಾಸ್ತಿ ಮಾಡ್ತಾ ಹೋಗ್ತದೆ. ಈಗ
15% ಆಗ್ತಾ ಇದೆ.
ಅಲ್ಲ, ಈಗ ಹೇಳಿದ್ನಲ್ಲ ಕಾಸ್ಟ್ ಆಫ್ ಲಿವಿಂಗು, ಈಗ ಇನ್ಫ್ಲೇಷನ್ ನೀವೇ ನೋಡ್ತಿದ್ದೀರಿ ಥ್ರೂ ಔಟ್ ನಮ್ಮ ಕಂಟ್ರಿಲಿ ಇನ್ಫ್ಲೇಷನ್ ಹೇಗಿದೆ, ರೂಪಾಯಿ ಮುಂದೆ ಹಣದುಬ್ಬರ ನಿಮಗೆ ಗೊತ್ತಿದೆ, ನಮ್ಮ ಹಣದುಬ್ಬರದಲ್ಲಿ ನಮ್ಮ ಕರೆನ್ಸಿ ಡಾಲರ್ ಕೆಳಗೆ ಇಳೀತಾ ಇದೆ. ಹಾಗಾಗಿ ಅದೇನು ಮಾಡೋಕ್ಕಾಗಲ್ಲ. ದರ ಏರಿಕೆ ಅದು ಏನು ಅದು ಇವತ್ತಿಂದಲ್ಲ, ಯಾವಾಗಲೂ ಎಲ್ಲ ಸರ್ಕಾರದಲ್ಲೂ ದರ ಏರಿಕೆ ಹಾಲಿಂದಾಗಿರ್ಬೋದು, ಮತ್ತು ನಮ್ಮ ಯಾವುದು ಬಸ್ ದರ ಆಗಿರ್ಬೋದು, ಅದು ಸರ್ವೇ ಸಾಮಾನ್ಯ. ರಾಜ್ಯದ ಜನ ಅದು ಸಹಕರಿಸ್ತಾರೆ ಅಂತ ನಾನು ಮನವಿ ಮಾಡ್ತೀನಿ.
ಗ್ಯಾರಂಟಿಗೆ ದುಡ್ಡಿಲ್ದಲೇ ಈ ರೀತಿ ಜನದ ಮೇಲೆ ಹೊರೆ ಹಾಕ್ತಾರೆ.
ಗ್ಯಾರಂಟಿಗೋಸ್ಕರ ಬರೆ ಆಗ್ತಾ ಇದ್ದೀರಾ?
ಗ್ಯಾರಂಟಿಗೆ ಇನ್ನೂ 5 ವರ್ಷ ಅಲ್ಲ, ನಾವು ಮತ್ತಿನ್ನ 5 ವರ್ಷಕ್ಕೂ ಬರ್ತೀವಿ. ಇದು ಶಾಶ್ವತವಾದಂಥ ಗ್ಯಾರಂಟಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರ ನೇತೃತ್ವ ಸರ್ಕಾರದಲ್ಲಿ ಕೊಟ್ಟಿದ್ದೀವಿ. ಗ್ಯಾರಂಟಿಗೂ ಅಭಿವೃದ್ಧಿಗೂ ಸಂಬಂಧನೇ ಇಲ್ಲ. ಅಭಿವೃದ್ಧಿ ತಾನಾಗಿ ತಾನೇ ಅಭಿವೃದ್ಧಿ ಕೆಲಸ ಆಗ್ತಾ ಇದೆಯಲ್ಲ. ಈಗ ನಮ್ಮ ಜಿಲ್ಲೆಗೂ ಈಗ ROBಗೆ CM ಅವರು ಅನುದಾನ ಕೊಡ್ತಾ ಇದ್ದಾರೆ. ನಮ್ಮ NR circle ಏನು ಅದು ಮೇಲ್ಸೇತುವೆ ಐತಲ್ಲ, ಅದಕ್ಕೆ ಅವರು ಅನುದಾನ ಕೊಡ್ತಿದ್ದಾರೆ. ಅನುದಾನ ಏನು ಎಲ್ಲಿತ್ತು ಮತ್ತೆ?
ಸರ್, ಉಚಿತ ಬಸ್ ಸೌಲಭ್ಯ ಅದಕ್ಕೊಂದು ಮಾನದಂಡ ಬೇಕು ಅಂತ ಅನ್ಸಲ್ವ ನಿಮಗೆ?
ಇಲ್ಲ, ಅದು
ಎಲ್ಲರಿಗೂ ಈಗ 1 ಲಕ್ಷ ಸಂಬಳ ತಗೊಳ್ಳೋರ್ಗೂ ಉಚಿತ, ತೀರಾ BPL card ಅವ್ರಿಗೂ ಉಚಿತ.
ಈಗ ಅದು ಪರಿಶೀಲಿಸೆ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಥರ ಏನಾದ್ರು ಪ್ರಮೇಯ ಬಂದರೆ ಪರಿಶೀಲಿಸುವಂಥ ಕೆಲಸ ಮಾಡ್ತಾರೆ.
ಓಕೆ.
ಟೋಲ್ ಸಂಬಂಧಪಟ್ಟಾಗೆ ಅವತ್ತು ಮೊನ್ನೆ ಮೀಟಿಂಗಲ್ಲಿ ಸುತ್ತ 15 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಫ್ರೀ ಅಂತ ಹೇಳಿದ್ರಿ.
ತಡ್ರಿ ತಡ್ರಿ.
ಇಲ್ಲ ಇಲ್ಲ, ಈಗ ಆಲ್ರೆಡಿ ಅಲ್ಲಿ ಲೋಕಲರು ಕೂಡ ಇವತ್ತಿಂದ.
ಬಿಟ್ಟಿದ್ದಾರ?